ನಮಸ್ಕಾರ, YouTube ಚಾನೆಲ್ Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಸೊ ನೋಡೋಣ ಇವತ್ತಿನ ಕ್ವಿಕ್ ರೀಡಿಂಗ್, ಕ್ವಿಕ್ ಎನರ್ಜಿ ಯಾರದ್ದು ಪಿಕ್ ಆಗುತ್ತೆ, ಏನು ಗೈಡೆನ್ಸ್ ಇದೆ, ಏನು ಗೈಡೆನ್ಸ್ ಕೊಡ್ತಾರೆ ಬಾಬಾ ನೋಡೋಣ. Baba, Baba please guide. Okay, expecting. Okay, so new beginning ಅಂತ ಒಂದು ಕಾರ್ಡ್ ಬಂದಿದೆ. ಓಕೆ, ಸೊ ಇದು ಫ್ಯಾಮಿಲಿ ಎಕ್ಸ್ಟೆನ್ಷನ್ ಇರ್ಬೋದು ಅಥವಾ ನ್ಯೂ ಬಿಗಿನಿಂಗ್ ಅಂತ ಇರೋದ್ರಿಂದ ಹೊಸ ಜಾಬ್ ಇರ್ಬೋದು, anything. Okay, but a word expecting ಅಂತಲೇ ಇದೆ. ಓಕೆ ಓಕೆ, ಇಲ್ಲಿ ಪ್ರೆಗ್ನೆನ್ಸಿ ಟೆಸ್ಟ್ ಅಂತ ಬಂದಿದೆ. So unsure, pregnancy scare, positive, negative. Okay, so okay, oh promiscuous, free for sleep. Okay, one second, confirmation ಏನಿದು ಅಂತ. Baba please confirm. Yes, transformation. So this is actually ಇದು ಏನು ಪ್ರೆಗ್ನೆನ್ಸಿ ಟೆಸ್ಟ್ ಅಂತಲೇ ಬಂದಿದೆ. ಸೊ ನೀವು ಯಾರೋ ಇಲ್ಲಿ ಸೆಕೆಂಡ್ ಬೇಬಿ ಎಕ್ಸ್ಪೆಕ್ಟೇಷನ್ ಅಂತ ಬರ್ತಾ ಇದೆ. Yes, second baby expectation is correct, transformation ಅಂತ ಬಂದಿದೆ. ಇಲ್ಲಿ ನನಗೆ ಎನರ್ಜಿ ಪಿಕ್ ಆಗ್ತಾ ಇರೋದು ಫಸ್ಟ್ ಬೇಬಿ ಆದಮೇಲೆ ಸಮ್ ಕಾಂಪ್ಲಿಕೇಶನ್ಸ್ ಆಗಿದೆ ಅಂತ. ಓಕೆ, ಸೊ ಸಮ್ ಕಾಂಪ್ಲಿಕೇಶನ್ಸ್ ಆಗಿದೆ, ಬಟ್ ಅದು ಖಂಡಿತ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಟ್ರಾನ್ಸ್ಫಾರ್ಮೇಷನ್, ನಿಮಿಷ, ಇನ್ನೊಂದು ಕಾರ್ಡ್ ತೆಗೆದುಕೊಳ್ಳೋಣ. Change 100%. Okay, so mostly transformation and change ಅಂತ ಬಂದಿದೆ. ಇಲ್ಲಿ ಏನಾಗಿದೆ, ಇಲ್ಲಿ ನನಗೆ ಎನರ್ಜಿ ಪಿಕ್ ಆಗ್ತಾ ಇರೋದು. ಸೊ ಇದು ಎಲ್ರಿಗೂ ಅನ್ವಯಿಸೋದಿಲ್ಲ. ಇದು ಏನಂತಂದರೆ ಲೈಕ್ ಫಸ್ಟ್ ಬೇಬಿ ಇದೆ, ಸೆಕೆಂಡ್ ಬೇಬಿ ಸಮ್ ಕಾಂಪ್ಲಿಕೇಶನ್ಸ್ ಆಗಿದೆ. Okay, second third also some complications ಆಗಿತ್ತು, ಆಯಿತು. ಓಕೆ, ಸೊ ಇವಾಗ actual second baby new beginning ಆಗತ್ತೆ. ಸೊ ಈಗ after some 2 or 3 problem ಆಯಿತು ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಅಡ್ವೈಸ್ ನೋಡೋಣ. What was this complication, Baba? What is this? Be assertive. Okay, ಧೈರ್ಯವಾಗಿರಿ ಅಂತ ಹೇಳ್ತಾ ಇದ್ದಾರೆ. Okay, <laughs> remain positive. Okay, yeah, definite. ಇದು ಏನು ಗೊತ್ತಾ, ಅದೇ ಆವಾಗ ಹೇಳ್ದಂಗೆನೇನೆ. ಸೊ ಒಂದು ನಿಮಿಷ, ಇನ್ನೊಂದು ಕಾರ್ಡ್ ತೆಗಿ. ಸೆರಫಿಮ್ ಸೆರಫೀಸಾ. ಓಕೆ, ಏನು ಹೇಳ್ತಾರೆ? Relax and open up to source. Okay, keep your heart open. ಭಯ ಇಟ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ. ನಾ ಹೇಳ್ದೆ ಅಲ್ವಾ, ಸೊ ಫಸ್ಟ್ ಬೇಬಿ ಆಗಿದೆ, ಅದಾದಮೇಲೆ 2-3 miscarriage ಅಂತಲೇ ಆಗ್ತಾ ಇರೋದು. So 2 miscarriage, some problem ಆಗಿದ್ದಾಗ ಆಗಿದೆ. So now you are waiting test, now you are waiting for the result.
ಮನ್ಸಲ್ಲಿ ಭಯ ತುಂಬ್ಕೊಂಡ್ಬಿಟ್ಟಿದ್ದೀರಾ ಇವಾಗ, ಭಯ. ಕೀಪ್ your heart open ಅಂತ ಹೇಳ್ತಾ ಇದ್ದಾರೆ. ಓಕೆ, ಭಯ ಪಟ್ಕೊಳ್ಳೋ ಥರ ಏನೂ ಇಲ್ಲ. ಈ ಸಲ ಡೆಫಿನೆಟಾಗಿ ಒಳ್ಳೇದಾಗತ್ತೆ. ಚೇಂಜ್ ಬರ್ತಾ ಇದೆ, ಟ್ರಾನ್ಸ್ಫಾರ್ಮೇಷನ್ ಅಂತ ಇದ್ದಾರೆ. ಇಲ್ಲಿ ನೋಡಿ, ರಿಮೈನ್ ಪಾಸಿಟಿವ್. ಯಾವ್ಯಾವ ಡೆಕ್ ಬೇರೆ ಡೆಕ್ ತೆಗಿತಾ ಇದ್ದೀನಿ ಅದಕ್ಕೇ. Remain positive and be assertive, ಧೈರ್ಯವಾಗಿರಿ ಅಂತ ಹೇಳ್ತಾ ಇದ್ದಾರೆ. Keep your heart open. Heart chakra block ಮಾಡ್ಕೋಬೇಡಿ, ಅಂದರೆ ಭಯ ತುಂಬಿಕೊಂಡು ಹೆಲ್ತ್ ಅಪ್ಸೆಟ್ ಮಾಡ್ಕೋಬೇಡಿ, ಓಕೆನಾ? ಸೊ ಇದು ಯಾರ ಎನರ್ಜಿ ನಿಮಗೆ ಗೊತ್ತು ಯಾರದಂತ. ಓಕೆ, ಅದು ಏನಾದರೂ ಹೀಲಿಂಗ್ ಆ ಥರ ಏನಾದ್ರು ಬೇಕು ಅಂತಂದರೆ ಖಂಡಿತ ತಗೊಳ್ಳಿ. ಓಕೆ, ಸೊ ಡೀಟೇಲ್ಸ್ ಏನು ಬೇಕು ಹೀಲಿಂಗ್ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. Because ಅದೇ ನಿಮ್ದು ಹಾರ್ಟ್ ಚಕ್ರ ಬ್ಲಾಕ್ ಆಗಿದೆ, ಭಯ ತುಂಬ್ಕೊಂಬಿಟ್ಟಿದೆ ನಿಮಗೆ, ಏನು ಹೇಗೆ ಏನಕ್ಕೆ ಈ ಥರ ನಿಮಗೆ ಡಾಕ್ಟರ್ಸ್ ಏನು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ನನಗೆ, ಬಟ್ ಭಯ ಅಂತೂ ತುಂಬಿಕೊಂಡಿದೆ. ಓಕೆ, ಭಯ ಬಿಡಬೇಕು. ಸೊ ಹಾರ್ಟ್ ಚಕ್ರ ಬ್ಲಾಕ್ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಬೇಕು ಅಂತಂದರೆ ಹೀಲಿಂಗ್ ತೊಗೊಳ್ಳಿ, ಖಂಡಿತ ಒಳ್ಳೇದಂತೂ ಖಂಡಿತ ಆಗತ್ತೆ. ಓಕೆ, Be positive ಅಷ್ಟೆ, ರಿಮೇನ್ ಪಾಸಿಟಿವ್, ರಿಸಲ್ಟ್ will ಎಲ್ಲ ಒಳ್ಳೇದಾಗತ್ತೆ. ಓಕೆನಾ? ಓಕೆ, ಸೊ ಇಲ್ಲಿಗೆ ಈ ರೀಡಿಂಗ್ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ವಾಪಸ್ ಆಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ. ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಾರಿಗೆ ಅವಶ್ಯಕತೆ ಇರುತ್ತೆ ಅವ್ರಿಗೆ ಅಟ್ಲೀಸ್ಟ್ ಹೆಲ್ಪ್ ಆಗುತ್ತೆ. Okay, thank you so much. Thank you.